ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರುಚಿಕರವಾಗಿರುವಂತಹ ಸ್ಪೆಷಲ್ ರೊಟ್ಟಿಯನ್ನು ಮಾಡ್ತಾ ಇದ್ದೀನಿ. ನೋಡಿ, ಲೈಟ್ ಗ್ರೀನ್ ಆಗಿದೆ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ರೊಟ್ಟಿ ಹೇಗೆ ಮಾಡೋದು, ಏನೇನು ಹಾಕಿದ್ದೀನಿ ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ರುಚಿಕರವಾಗಿರುವಂತಹ ಸ್ಪೆಷಲ್ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. 2 ಸೌತೆಕಾಯಿನ ತೊಗೊಂಡಿದ್ದೀನಿ. ಈ ಸೌತೆಕಾಯಿನ ಇವಾಗ ಹೆಚ್ಚ್ತಾ ಇದ್ದೀನಿ ನಾನು. ನೋಡಿ, ಹೀಗೆ ಮಾಡೋದ್ರಿಂದ ಚೆನ್ನಾಗಿ ಹೀಗೆ ತಿಕ್ಕಬೇಕು. ಒಂದು ಸಣ್ಣ ಪೀಸ್ ತೊಗೊಂಡು ಕಹಿ ಅಂಶ ಏನಾದ್ರು ಇದ್ದರೆ ನೀಟಾಗಿ ಹೋಗ್ಬಿಡತ್ತೆ. ಎರಡೂ ಕಡೆನೂ ಇದೇ ರೀತಿಯಲ್ಲಿ ಮಾಡ್ತಾಯಿದ್ದೀನಿ ನಾನು. ಇವಾಗ 2 ಸೌತೆಕಾಯಿಗಳನ್ನು ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಕೋತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಏನು ಬೇಡ, ಈ ಸೈಜಲ್ಲಿ ಹೆಚ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಹೆಚ್ಚಿರೋ ಹೋಳುಗಳನ್ನು ನಾನು ಒಂದು ಸಾರಿ ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೌತೆಕಾಯಿ ನೀಟಾಗಿ ಗ್ರೈಂಡ್ ಆಗಿದೆ. ಈಗ ಗ್ರೈಂಡ್ ಮಾಡಿರೋ ಸೌತೆಕಾಯಿಗೆ ನಾನು 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕಿವಾಗ ಒಂದು 1/4 ಕಪ್ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಇದನ್ನು ಮತ್ತೆ ನಾನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಒಮ್ಮೆ ಗ್ರೈಂಡ್ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು. ಮತ್ತು ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಈ ಹಿಟ್ಟು ಹೇಗಿರಬೇಕು ಅಂತಂದರೆ ದೋಸೆ ಹಿಟ್ಟಿನ ಹದಕ್ಕೆ ಇರಬೇಕು. ಮತ್ತೊಮ್ಮೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಗ್ರೈಂಡ್ ಆಗಿದೆ. ಇವಾಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ರುಬ್ಬಿದ ಮಿಶ್ರಣನ ಹಾಕ್ತಾಯಿದ್ದೀನಿ.
ಇವಾಗ ಈ ಮಿಶ್ರಣವನ್ನು ಚೆನ್ನಾಗಿ ಒಂದು ಸಲ ಬೇಯಿಸ್ಕೋಬೇಕು. ನಾವೇನು ಅಕ್ಕಿ ರೊಟ್ಟಿಗೆಲ್ಲ ಬೇಯಿಸ್ತೀವಲ್ಲ, ಅದೇ ರೀತಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು. ಕಲರ್ ನೋಡಿ, ಗ್ರೀನಿಶ್ ಆಗಿ ಒಳ್ಳೆ ಕಲರ್ ಬಂದಿದೆ. ಚೆನ್ನಾಗಿ ಸೌಟಾಡಿಸ್ತಾ ಮಿಶ್ರಣನ ಬೇಯಿಸ್ಕೊಳ್ಳೋಣ. ಒಂಚೂರು ಟೇಸ್ಟ್ ನೋಡಿಕೊಂಡ್ರೆ ಉಪ್ಪೇನಾದ್ರು ಸಾಕಾಗಲಿಲ್ಲ ಅಂತ ಅಂದರೆ ಈ ಟೈಮಲ್ಲಿ ಹಾಕ್ಕೋಬೋದು. ಇವಾಗ ಮಿಶ್ರಣ ಗಟ್ಟಿ ಆಗ್ತಾ ಇದೆ ನೋಡಿ. ಹೀಗೆ ಚೆನ್ನಾಗಿ ಸೌಟಾಡಿಸೋದ್ರಿಂದ ತಳ ಹಿಡಿಯೋದನ್ನು ತಪ್ಪಿಸ್ಬೋದು. ನೋಡಿ ಇವಾಗ ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ. ನೋಡಿ ಇವಾಗ ಎಷ್ಟು ಗಟ್ಟಿ ಆಗ್ತಾ ಇದೆ. ಇದು ಇವಾಗ ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ನಾವು ಚಪಾತಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ ಆ ಹದಕ್ಕೆ. ಇವಾಗ ಇಷ್ಟು ಗಟ್ಟಿಯಾಗಿದೆ ನೋಡಿ. ಹೀಗೆ ಮುಟ್ಟಿದರೆ ಕೈಗೆ ಅಂಟ್ತಾ ಇದೆ ಅಲ್ವಾ, ಹೀಗೆ ಅಂಟಬಾರ್ದು, ನೀಟಾಗಿ ಬರಬೇಕು. ನೋಡಿ ಈ ಪಾರ್ಟ್ ಬಂದಿದೆಯಲ್ಲ, ಹಾಗೆ ಬರಬೇಕು. ಇವಾಗ ಬೇಕಿದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹೀಗೆ ಉದುರಿಸ್ಕೋತಾ ಇದ್ದೀನಿ ನಾನು. ಹೀಗೆ ಮೇಲಿಂದ ಉದುರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗನೆ ಗಟ್ಟಿಯಾಗತ್ತೆ. ಇವಾಗ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಹೀಗೆ ಟಚ್ ಮಾಡಿದರೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ಒಂದು ಸ್ವಲ್ಪ ಎಣ್ಣೆ ಮುಟ್ಕೊಂಡು ನೋಡಿ, ಹೀಗೆ ಕಲ್ಲರು ಫುಲ್ ಚೇಂಜ್ ಆಗಿದೆ. ಸೌತೆಕಾಯಿ ಬಣ್ಣನೇ ಬಂದಿದೆ ನೋಡಿ.
ಇವಾಗ ಪರ್ಫೆಕ್ಟ್ ಹದದಲ್ಲಿ ಹಿಟ್ಟು ರೆಡಿಯಾಗಿದೆ. ಇದನ್ನು ನೋಡಿ ನೀಟಾಗಿ ಉಂಡೆ ಕಟ್ಬೋದು. ಹೀಗೆ ಈ ಹದದಲ್ಲಿ ಇರಬೇಕು. ಇವಾಗ ರೆಡಿಯಾಗಿರೋ ಹಿಟ್ಟನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ ಹೀಗೆ. ನಂತರ ಕೈಗೆ ಸ್ವಲ್ಪ ಎಣ್ಣೆ ಮುಟ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಅಂದರೆ ಸ್ವಲ್ಪ ಬಿಸಿ ಇರೋವಾಗಲೇ ಹೀಗೆ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇಲ್ಲಾಂದರೆ ಸ್ವಲ್ಪ ಬಿಸಿ ಬಿಸಿ ತಣದ ಮೇಲೆ ನಾದೋದಕ್ಕೆ ಅಷ್ಟೊಂದು ಚೆನ್ನಾಗಿ ಆಗೋಲ್ಲ. ಹೀಗೆ ಚೆನ್ನಾಗಿ ನಾದ್ಕೊಂಡು ಒಂದು ರೋಲ್ ಥರ ಮಾಡ್ಕೋಬೋದು ನೋಡಿ. ಇದೇ ರೀತಿ ಉಳಿದ ಹಿಟ್ಟನ್ನು ನಾನು ಹೀಗೆ ನಾದ್ಕೋತಾ ಇದ್ದೀನಿ. ಇವಾಗ ರೆಡಿಯಾಗಿರೋ ನಾದಿ ಹಿಟ್ಟನ್ನು ನಾನು ಚೆನ್ನಾಗಿ ಹೀಗೆ ಉಂಡೆ ಮಾಡ್ಕೋತಾ ಇದ್ದೀನಿ ನೋಡಿ. ಇದೇ ರೀತಿಯಲ್ಲಿ ಇಷ್ಟು ಹಿಟ್ಟನ್ನು ಸಹ ಉಂಡೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಬಿಸಿಯಾಗಿರುವಾಗಲೇ ಹೀಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ರೆಡಿಯಾಗಿರೋ ಉಂಡೆನ ಲಟ್ಟಿಸ್ಕೊಳ್ಳೋಣ. ನೋಡಿ, ನಾನು ಬಾಳೆ ಎಲೆ ತಗೊಂಡಿದ್ದೀನಿ. ಬಾಳೆ ಎಲೆಯ ಘಮ ಮತ್ತು ಸೌತೆಕಾಯಿ ಘಮ ಎರಡು ಮಿಕ್ಸ್ ಆಗುತ್ತೆ. ಇವಾಗ ಹೀಗೆ ಹಿಟ್ಟಿನಲ್ಲಿ ಒಮ್ಮೆ ಡಿಪ್ ಮಾಡಿಕೊಂಡು ನಾವು ಚಪಾತಿ ಲಟ್ಟಿಸ್ತೀವಲ್ಲ ಆ ರೀತಿ ಲಟ್ಟಿಸ್ಕೋಬೇಕು. ಮಧ್ಯೆ ಮಧ್ಯೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಹೀಗೆ ಉಲ್ಟಾ ಮಾಡಿಕೊಂಡು ಮತ್ತು ಈ ಕಡೆಯೂ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ತೆಳುವುದಾಗಿ ಲಟ್ಟಿಸಿ ಬಂದಿದೆ ಅಂತ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ. ತವ ಚೆನ್ನಾಗಿ ಕಾದಿದೆ. ಇವಾಗ ನೋಡಿ ಹೀಗೆ ಬಾಳೆ ಎಲೆಯಿಂದ ನಿಧಾನಕ್ಕೆ ಬಿಡಿಸ್ಕೋಬೇಕು. ಹೀಗೆ ಕೈಯಲ್ಲಿ ತಗೊಂಡು ತವಾದ ಮೇಲೆ ಹಾಕ್ತಾಯಿದ್ದೀನಿ.
ಇವಾಗ ಒಂದು ಸೈಡ್ ನೋಡಿ ಇಷ್ಟು ಆದರೆ ಮಗ್ಚ್ಕೊಬಿಡಬೇಕು. ಮತ್ತೊಂದು ಸೈಡು ನೀಟಾಗಿ ಬೆಂದ ಮೇಲೆ ನೀವು ಬೇಕಿದ್ದರೆ ಹಾಗೆ ಸ್ಟವ್ ಟಾಪ್ ಮೇಲೂ ಸಹ ಹಾಕ್ಕೋಬೋದು, ಅದು ಸಹ ಚೆನ್ನಾಗಿ ಆಗತ್ತೆ. ನಾನು ಹೀಗೆ ಈ ರೀತಿಯಾಗಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಹೇಗೆ ಉಬ್ಬಿ ಬರ್ತಾ ಇದೆ. ಹೀಗೆ ನೀಟಾಗಿ ಸುತ್ತಲೂ ಪ್ರೆಸ್ ಮಾಡಿದರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ಚೆನ್ನಾಗಿ ಬೆಂದಿರೋ ರೊಟ್ಟಿಯನ್ನು ನಾನು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಲಟ್ಟಿಸ್ಕೊಂಡಿರೋ ಮತ್ತೊಂದು ರೊಟ್ಟಿಯನ್ನು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ. ಇದೇ ರೀತಿಯಲ್ಲಿ ನಾನು ಅಷ್ಟು ರೊಟ್ಟಿನೂ ಸಹ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ರುಚಿಕರವಾಗಿರುವಂಥ ಸೌತೆಕಾಯಿ ರೊಟ್ಟಿ ರೆಡಿಯಾಗಿದೆ ನೋಡಿ. ನಾನು ಇದನ್ನು ತುಪ್ಪ ಮತ್ತು ಕೆಂಪು ಚಟ್ನಿಯೊಂದಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಪಲ್ಯ ಮತ್ತು ಕಾಯಿ ಚಟ್ನಿ ಮಾಡ್ಕೋಬೋದು, ಇಲ್ಲ ಯಾವುದಾದ್ರು ಕರಿ ಸಹ ಮಾಡ್ಕೋಬೋದು. ಅದು ಸಹ ತುಂಬ ರುಚಿಯಾಗಿರತ್ತೆ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬೆಳಗಿನ ತಿಂಡಿಗೆ ಈ ರೀತಿ ರೊಟ್ಟಿಯನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ಮನೆ ಮಂದಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. 2 ರೊಟ್ಟಿ ತಿನ್ನೋರು 4-5 ರೊಟ್ಟಿಯನ್ನು ಸಹ ತಿಂತಾರೆ, ಅಷ್ಟು ರುಚಿ ಇರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ ಈ ರೊಟ್ಟಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅವರಿಗೂ ಸಹ ಇದೊಂದು ಸ್ಪೆಷಲ್ ರೀತಿಯ ರೊಟ್ಟಿ ಮಾಡುವ ವಿಧಾನ ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends. Hello.